ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki omni van ಸೇಲ್ಗೆ ಬಂದ ವೀಕ್ಷಕರೇ, ಎರಡು ಸಾವಿರದ ಹದಿನಾರು ಮಾಡಲು. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರೂ ಕಾಲ್ ಮಾಡ್ಕೋಬೇಡಿ. ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಡೀಟೇಲ್ಸ್ ಎಲ್ಲ ಕೇಳೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು omni ಗಾಡಿ ಅವಶ್ಯಕತೆ ಇದ್ದರೆ ಎರಡು ಸಾವಿರದ ಹದಿನಾರು ಮಾಡಲು ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
ಯಾವುದಾದ್ರು omni ಅಲ್ವಾ?
ಹ್ಞೂ ಸರ್, ಹ್ಞೂ ಸರ್.
ಯಾವ್ದು ಮಾಡಲು?
ಸಿಕ್ಸ್ಟೀನ್ ಮಾಡಲು ಸರ್.
ಹದಿನಾರು.
ಹಾಂ, ಹದಿನಾರು.
ಓನರ್ ಎಷ್ಟಾದ್ರು ಸರ್?
ಇದು ಇವಾಗ ನೆಕ್ಸ್ಟ್ ಸೇಲ್ ಆದರೆ ನಾಲ್ಕನೇ ಓನರ್ ಆಗುತ್ತೆ.
ಅಂದರೆ ಈಗ ಆಲ್ರೆಡಿ ಮೂರು ಆಗಿದ್ದಾರೆ.
ಹಾಂ, ಮೂರಾಗಿದೆ, ನಾನು ಮೂರನೇ.
ಓಕೆ, ಎಷ್ಟು ಓಡಿದೆ ಗಾಡಿ?
ಹಾಂ, ಕಿಲೋಮೀಟ್ರು ಐವತ್ತ ನಾಲ್ಕು ಸಾವಿರ ಏನೋ ಓಡಿದೆ ಸರ್.
ಬರೀ ಐವತ್ನಾಲ್ಕು ಸಾವಿರ?
ಹಾಂ, ಐವತ್ನಾಲ್ಕು ಸಾವಿರ.
ಪೆಟ್ರೋಲ್ ಒಂದೇನಾ, ಎಲ್ ಪಿ ಜಿ ಏನಾದರೂ ಇದೆಯಾ?
ಇಲ್ಲ, ಪೆಟ್ರೋಲ್ ಒಂದೇ ಸರ್.
ಓಕೆ, ಪೆಟ್ರೋಲಲ್ಲೇ ಓಡ್ತಿದೆ ಗಾಡಿ.
ಹಾಂ ಹಾಂ, ಬರೀ ಪೆಟ್ರೋಲಲ್ಲೇ ಓಡ್ತಾ ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿದು?
Seven plus one.
Eight seater ಗಾಡಿ.
ಹಾಂ, ಏಯ್ಟ್ ಸೀಟ್ರ್ ಗಾಡಿ.
ಓಕೆ, ಇಂಜಿನ್ ಎಮ್ ಪಿ ಎಫಾ?
ಹಾಂ, ಹ್ಞೂ ಸರ್, M P F.
okay.
ಹ್ಞೂ.
ಹಾಂ ಹಾಂ ಈಗ ಗಾಡಿ ಕಂಡೀಷನೆಲ್ಲ ಹೆಂಗಿದೆ ಸರ್?
ಸೇಮ್ ಇವಾಗ ಹೆಂಗಿದೆ ಹಂಗೆ ಇದೆ, ಗಾಡಿನೂ ಚೆನ್ನಾಗಿದೆ, ಏನು ರಿಪೇರಿ ಇಲ್ಲ, ಎಲ್ಲ ಎಲ್ಲ ಸೂಪರ್.
ಇಂಜಿನೆಲ್ಲ? ಹಾಂ ಹಾಂ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಎಲ್ಲ ಚೆನ್ನಾಗಿದೆ.
ಒಳಗಡೆ ಪ್ಲಾಟ್ಫಾರಮ್?
ಅದು ಸೀಟು ಎಲ್ಲ ಎಲ್ಲ ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹ್ಞೂ, ಏನಾದರೂ ಡೆಂಟು, ಸ್ಕ್ರಾಚು, ರಿಪೇಂಟು
ಹ್ಞೂ. ಇಲ್ಲ ಸರ್, ಯಾವುದೂ ಆಗಿಲ್ಲ.
ಆ ಥರ ಯಾವುದೂ ಇಲ್ಲ?
ಇಲ್ಲ, ಯಾವುದೂ ಆಗಿಲ್ಲ.
ಹ್ಞೂ ಹ್ಞೂ ತೊಗೊಳೋರಿಗೆ ಏನಾದರೂ ಖರ್ಚಿದೆಯಾ ಗಾಡಿದು?
ಹಾಂ, ಏನಿಲ್ಲ ಸರ್, ಆಯಿಲು ನಾನೇ ಚೇಂಜ್ ಮಾಡಿಸಿದ್ದೀನಿ. ಇವಾಗ ರೀಸೆಂಟಾಗಿ ಧರ್ಮಸ್ಥಳ ಹೋಗಿದ್ದೆ, ಅವಾಗೆಲ್ಲ ಆಯಿಲ್ ಚೇಂಜ್ ಎಲ್ಲ ಮಾಡಿಸ್ಕೊಂಡೆ ಹೋಗಿದ್ದೆ ಎಲ್ಲ.
ಹಾಂ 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 ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದಾವೆ?
ಹಾಂ, ಹೊಸ ಟೈರ್ ಸರ್, ಇನ್ನೂ ಒಂದು ಆರೇಳು ತಿಂಗಳಾಗಿದೆ ಅಷ್ಟೇ ಹಾಕಿ, ಎಲ್ಲ ನಾಲ್ಕು ಎಮ್ ಆರ್ ಎಫ್.
ಹಾಂ ಹಾಂ ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿನೂ ಇದೆ, ಅದು ಚೆನ್ನಾಗಿದೆ, ಅದು ಇನ್ನೂ ಒಂದು ಎರಡು ಮೂರು ವರ್ಷ ಓಡುತ್ತೆ.
ಓಕೆ. ಹಾಂ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಹ್ಞೂ. ಇಲ್ಲ ಸರ್, ಏನಿಲ್ಲ.
ಹಾಂ, ಫುಲ್ ಕ್ಯಾಶಲ್ಲಿ ಇದೆಯಾ ಗಾಡಿ?
ಹಾಂ, ಫುಲ್ ಕ್ಯಾಶಲ್ಲಿ.
ಓಕೆ, ಡಾಕ್ಯುಮೆಂಟ್ಸು ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ಎಲ್ಲ ನನ್ನ ಹತ್ರನೇ ಇದೆ.
ಹಾಂ ಹಾಂ ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವೆಲ್ಲ?
ಹ್ಞೂ. ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ರೀಸೆಂಟಾಗಿ ಎರಡು ತಿಂಗಳಾಗಿದೆ ಇನ್ಸೂರೆನ್ಸ್ ಕಟ್ಟಿ.
ಹಾಂ
ಇದು ಬಂದು ಫಿಟ್ನೆಸ್ ಬಂದು ಎರಡು ಸಾವಿರದ ಮೂವತ್ತೊಂದಕ್ಕೆ.
ಹ್ಞೂ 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 okay Okay, colour ಯಾವುದು, ವೈಟಾ ಸರ್ ಅದು?
ಹ್ಞೂ life tax. ಹ್ಞೂ Silver sir.
Silver ಕಲರಾ?
ಹಾಂ, ಸಿಲ್ವರ್ ಕಲರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಹಾಂ, ಮುಂದೆಗಡೆ ಮುಂದೆ ಹಿಂದೆ ಬಂಪರ್ ಇದೆ, ಮೇಲ್ಗಡೆ ಸ್ಟ್ಯಾಂಡ್ ಇದೆ, ಮತ್ತು ಸೈಡು ಸ್ಟ್ಯಾಂಡ್ ಇದೆ.
ಹ್ಞೂ
ಅದನ್ನು ನಾನು ಬಿಚ್ಚಿದ್ದೀನಿ. ನಾನು ಸೇಲ್ ಆದರೆ ಬೇಕಾದ್ರೆ ಅದನ್ನು ಕೊಡ್ತೀನಿ.
ಹ್ಞೂ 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 ಓಕೆ
ಹಾಂ, ಇವಾಗ ಗಾಡೀಲಿ ಸೇಮ್ ಏನಿದೆ ಹಂಗೆ ಎಲ್ಲ ಪ್ರೆಸೆಂಟ್ ಅದೇ ಥರ.
ಓಕೆ ಓಕೆ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಂ ಸರ್, ಇದು electronic city, Bengaluru.
Bengaluru electronic city.
ಹಾಂ, Bengaluru electronic city sir.
Okay, ಏನು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಎರಡು ತೊಂಬತ್ತು ಹೇಳ್ತಾ ಇದ್ದೀನಿ.
ಹಾಂ,
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಒಂದು ಎರಡು ಎಂಬತ್ತಕ್ಕೆ ಬಿಡ್ತೀನಿ.
ಎರಡು ಎಂಬತ್ತು?
ಹಾಂ, ಎರಡು ಎಂಬತ್ತು.
ಎರಡು ಎಂಬತ್ತು ಸ್ವಲ್ಪ ಜಾಸ್ತಿನೇ ಆಯ್ತು ಸರ್. ಮೂರು ಓನರು, ಹದಿನೆಂಟು ಹದಿನಾರು ಮಾಡಲಿ.
ಸರ್, ಇಲ್ಲ, ಟ್ರೂ ವ್ಯಾಲ್ಯೂನಲ್ಲೇ ನನಗೆ ಎರಡು ಎಪ್ಪತ್ತರ ಗಂಟ ವ್ಯಾಲ್ಯೂ ಕಟ್ಟಿದ್ರು. ಬಟ್ ನಾನು ನಿಮ್ಮ ನಿಮ್ಮದು ಫಾಲೋ ಮಾಡ್ತಾ ಇರ್ತೀನಲ್ಲ, ನೋಡೋಣ ನಿಮ್ದ್ರೊಳಗೆ ಒಂದು ಸಲ ಹಾಕೋಣ ಅಂತ ಹಾಕ್ತಾ ಇದ್ದೀನಿ ಅಷ್ಟೇ.
ಹ್ಞೂ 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 ಹ್ಞೂ
ನಮ್ಮ ಫ್ರೆಂಡ್ ಒಬ್ಬರು ಯಲಹಂಕದಲ್ಲಿದ್ದಾರೆ, ಅವರು ನಿಮ್ಮ ಫಾಲೋವರ್ಸೇನೆ.
Okay okay.
ಹಾಂ, ಅದಕ್ಕೆ ಸರಿ ಹಾಕೋಣ, ಬಂದರೆ ನೋಡೋಣ ಅಂತ ಸ ಹಾಕಿದ್ದೀನಿ.
ಹ್ಞೂ ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಹಾಂ, ಹಾಕಿ ಸರ್. ಗಾಡಿ ಚೆನ್ನಾಗಿದೆ, ಸೂಪರಾಗಿದೆ. ತಗೊಂಡ್ರೆ ಮಾತ್ರ ಅವ್ರಿಗೆ ಒಂದು ರೂಪಾಯಿ ರಿಪೇರಿ ಇಲ್ಲ.
ಹ್ಞೂ ಸರಿ ಸರ್.
ಹ್ಞೂ ಹದಿನೆಂಟು ಹದಿನೆಂಟು ಬರುತ್ತೆ ಮೈಲೇಜು.
ಹಾಂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಬಟ್ ಓನರ್ಗೆ ಸುಮ್ಮ ಸುಮ್ಮನೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.